ವಾಸವಾಗಿದ್ರು ಮತ್ತೆ ಎಲ್ಲಿ ಕೆಲಸ ಮಾಡ್ತಿದ್ರು ಅಂತ?
ಅವ್ರಿಗೆ ಭಾವ ಆಗಬೇಕು, ಮೊದಲನೇ ಅಕ್ಕನ ಗಂಡ.
ಹಾಂ ಹಾಂ
ಅವರು ಮೈಸೂರಲ್ಲಿ ಕೆಲಸ ಮಾಡ್ತಿದ್ದಿದ್ದು, ಪಾಂಡವಪುರದಿಂದ ಅಲ್ಲಿಂದ ದಿನ ಬರ್ತಿದ್ದರು.
ಹಾಂ
ಆಗಲೇ ಹತ್ತು ಹದಿನೈದು ವರ್ಷದಿಂದ ಮಾಡ್ತಿದ್ದಾರೆ, ಅಪ್ ಆ್ಯಂಡ್ ಡೌನೇ ಮಾಡ್ತಿರೋದು.
ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರು. ಹ್ಞೂ
ಹ್ಞೂ
ಏನು ಸರ್, ಏನು ಘಟನೆ ಆಗಿರೋದು?
ಘಟನೆ ಅದೇ ನಿನ್ನೆ ಮೂರುವರೆ ನಾಲ್ಕು ಗಂಟೆಯಲ್ಲಿ ಮನೆ ಶಾಲೆ ಮುಗಿಸ್ಕೊಂಡು ಮನೆಗೆ ಹೊರಡ್ಬೇಕಾದ್ರೆ ಏನೋ ಮಾತಾಡ್ಬೇಕಂತ ಕರೆದು ಗಲಾಟೆಯಾಗಿ ಚುಚ್ಚಿ, ನಮಗೂ ಸರಿ ಮಾಹಿತಿಗಳಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಶಾಲೆಗಳಿರೋ ಪ್ರಕಾರ ಅವರು ಅವ್ರಿಗೂ ಗೊತ್ತಿಲ್ಲ. ಅವ್ರು ಹೋಗಿ ನೋಡೋಷ್ಟ್ರಲ್ಲಿ ಕಾಲೇ
ಹ್ಞೂ
ಈಗ ಚುಚ್ಚಿದಂಥ ವ್ಯಕ್ತಿ ಯಾರು ಅನ್ನೋದು?
ಮುಚ್ಚಕ್ಕೆ. ಅದೇ ಊರು, ನಮ್ಮ ಅದೇ ಗ್ರಾಮದವನು.
ಹ್ಞೂ.
ಅದೇ ಸೇಮ್ ಗ್ರಾಮದವನೇನೆ.
ಹ್ಞೂ
ಅಂದರೆ ಈ ಹಿಂದೆ ಫ್ರೆಂಡ್ ಫ್ರೆಂಡ್ಸಾ ಹೇಗೆ?
ಕ್ಲಾಸ್
ಫ್ರೆಂಡ್ಸು ಕ್ಲಾಸ್ಮೇಟು ಎಲ್ಲ ಒಂದೇ
ಹಾಂ ಹಾಂ ಹಾಂ
ಇವ್ರಿಗೆ ಇವ್ರಿಗೇನಾದ್ರು ಮದುವೆ ಆಗಿತ್ತಾ ಸರ್?
ಊರಿನವರಲ್ವಾ? ಇಲ್ಲ ಇಲ್ಲ, ಮದುವೆ ಆಗಿ
ಮದುವೆ ಆಗಿರಲಿಲ್ಲ. ಹ್ಞೂ.
ಅಂದರೆ ಮದುವೆ ಆಗ ಯಾವ್ದು ಯಾವ್ದು ಹೇಳಿದೆ
ಅದೇ ಮದುವೆ ಆಗು ಅನ್ನೋ ರೀತಿಯಲ್ಲಿ ಪೀಡಿಸ್ತಾ ಇದ್ದ.
ಪೀಡಿಸ್ತಾ ಇದ್ರು. ಹಾಂ ಹಾಂ
ಇವು ಬೇಡ, ಇಷ್ಟ ಇಲ್ಲ. ಹಂಗೂ ಮಿತಿ ಮೀರಿ ಜಾಸ್ತಿ ಟಾರ್ಚರ್ ಆದಾಗ ಮನೆಯವ್ರನ್ನ ಕೇಳಿ ಅಂದಾಗ ನಾವು ಮನೆಯವ್ರನ್ನೆಲ್ಲ ಕೋ ಕೇಳಿದ ಮೇಲೂ ನಮಗೂ ಯಾರಿಗೂ ಇಷ್ಟ ಇಲ್ಲ, ಬೇಡ ಅಂತ ಕ ಇದು ಮಾಡ ಅಂತ ಹೇಳಿದ್ಮೇಲೆ
ಹ್ಞೂ ಹ್ಞೂ ಅಂದರೆ ಮನೆ ಪ್ರ ಮದುವೆ ಪ್ರಸ್ತಾಪ ಮನೆ ತನಕನೂ ಬಂದಿತ್ತು.
ಬಂದಿತ್ತು ಮನೆಗೆ.
ಹ್ಞೂ
ಈಗ ಅವನ ವಿರುದ್ಧ ಏನಾರು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ? ಏನು ಸರ್?
ಅದು ಮಾಮೂಲಿ ಪ್ರೊಸೀಜರ್ ಆಗಿದೆಯಲ್ಲ, ಆಗುತ್ತೆ ಅದು.
ಹ್ಞೂ ಓಕೆ, ಅಂದರೆ
ಅವನನ್ನೇನಾದ್ರು ನೋಡಿದ್ರ ಸರ್ ನೀವು ಅಷ್ಟು ದಿನದಿಂದ? ಅವರು ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರು ನೋಡಿದ್ರ ಅನ್ನೋದು?
ಇಲ್ಲ, ಮಾಮೂಲಿ ಊರಿನವರಲ್ವ, ಎಲ್ಲ ಸಿಕ್ತಾಗ ನೋಡಿರ್ಬೋದು ಅಷ್ಟೆ.
ಹ್ಞೂ.
ಹ್ಞೂ ಓಕೆ ಸರ್, ಅಂದರೆ ಇವಾಗ ಅದನ್ನ ಎಷ್ಟು ವರ್ಷದ ಪರಿಚಯ ಇರ್ಬೋದು ಅಂತ ಅನ್ಸುತ್ತೆ ಸರ್ ನಿಮಗೆ ಯೂಶಲಿ?
ಕ್ಲಾಸ್ಮೇಟ್ ಅಲ್ಲ, ಪರಿಚಯಕ್ಕೆ ಅಥವಾ ಆ ಥರ ಏನಿಲ್ಲ.
ಹ್ಞೂ
ಕ್ಲಾಸ್ಮೇಟ್ ಅಲ್ಲ, ಕ್ಲಾಸ್ ಒಂದೇ ಗ್ರಾಮದವರು ಕ್ಲಾಸ್ಮೇಟ್ ಅಲ್ಲ,
ಅಲ್ಲ ಸರ್, ಒಂದೇ ಗ್ರಾಮದವರು.
ಹ್ಞೂ ಈಗ ಮನೆ ಒಂದು ಮನೆ ಮುಂದೆ ಚುಚ್ಚಿದಾರಲ್ಲ, ಅಲ್ಲಿ ಅಂದರೆ ನಡ್ಕೊಂಡು ಬರ್ಬೇಕಾ ಅಥವಾ ಅಲ್ಲೇ ವಾಸವಾಗಿದ್ರ ಅವರು ಹೇಗೆ?
ಹಂಗಾಗಿ. ಹಾಂ, ಇಲ್ಲ ಇಲ್ಲ, ಶಾಲೆ ಅದು. ಶಾಲೆಯಿಂದ ಮನೆಗೆ ಹೊರಡ್ಬೇಕಾರೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೊರಡ್ಬೇಕಾರೆ
ಹ್ಞೂ ಅಂದರೆ ರೋಡ್ ಮಧ್ಯದ ಹಾಂ ಮಾರ್ಗ ಮಧ್ಯದಲ್ಲಿ.
ಇವ್ರು ಏನು ವರ್ಕ್ ಮಾಡ್ತಿದ್ರು ಸರ್?
ಅಲ್ಲಿ ಟೈಲರಿಂಗ್ ವಿಭಾಗದಲ್ಲಿ ಸೂಪರ್ವೈಸರ್ ಏನೋ ಮೇಲ್ವಿಚಾರಕಿ ಆಗಿತ್ತು ಸರ್.
ಹ್ಞೂ. ಅಂದರೆ ಚಿಕ್ಕ ವಯಸ್ಸಿಂದ ಪರಿಚಯ, ಪರಸ್ಪರ ಪ್ರೀತಿಸ್ತಾ ಇದ್ರು ಅಂತ ಹೇಳ್ತೀರಿ. ಯಾಕೆ ಮದುವೆಗೆ ಯಾಕೆ ನಿರಾಕರಿಸಿದ್ರು ಅಂತ?
ಇಲ್ಲ, ಆ ಥರ ಏನಿಲ್ಲ.
ಹ್ಞೂ
ಸ್ನೇಹ ಸ್ನೇಹ ಅಷ್ಟೇ.
ಹ್ಞೂ
ಸ್ನೇಹ ಅದನ್ನು ಅವನ್ನ ಕೇಳ್ಕೊಂಡಿದ್ದಾನೆ, ಅದು ಇಲ್ಲ ಅಂತ ಅಂದಮೇಲೆ ಇದು ಅತಿರೇಕಕ್ಕೆ ಹೋಗಿ.
ಹ್ಞೂ.
ಓಕೆ ಓಕೆ ಸರ್,
ತಮ್ಮ ಹೆಸರು ಸರ್?
ಇಲ್ಲೇ ನಿಲ್ಸಿ.
ಹೋಗ್ರಿ, ಏಯ್ ಹೋಗ್ರಿ, ಇಳಿಯ ಇಳಿಯ, ಏಯ್ ಕ್ಯಾಮ್ರಾ, ಏಯ್ ಹೋಗು, ಏಯ್ ಏಯ್ ತೆಗಿಬಿಡಿ ಕಣ್ರಿ, ಯಾಕೆ ತೆಗಿತೀರಾ? ಅಲ್ಲಿ ನಡೀರಿ, ಭ್ರಷ್ಟಾಚಾರ ನಡೀತಾ ತೆಗೀರಿ, ಏಯ್ ತೆಗಿತೀರಾ? ಏ ತೆಗಿಬೇಡಿ ಕಣ್ರಿ, ಏ ತೆಗಿಬೇಡಿ ಅಂತ ಒಂದ್ಸತಿ ಹೇಳ್ರೆ ಅರ್ಥ ಆಗಲ್ವಾ? ಏ ನಿಮ್ಮನೆ ಹೆಣ್ಮಕ್ಳು ಇಲ್ವೇನ್ರಿ? ಅಲ್ಲೇ ಕಣ್ರಿ.
ಮಾಡಿದೆ.
ಪ್ರಮೋದೆ ಪ್ರಮೋದೆ.
ಸಾರಿ. ಅವನೇ ಬೆಳಗ್ಗೆಯಿಂದ ಎಲ್ಲ ಕಂಟಿನ್ಯೂಸ್ ಬಂದಾಗಿಂದ ಶೂಟ್ ಅನ್ಕೋ, ಬೆಳಗ್ಗೆಯಿಂದ ಬಂದು ಹೆಣ ಕಾಯ್ಕೊಂಡು ಇರೋದು ನೀವು ಕಾಲೇಜ್.
ಇದು wrightnews.